ಕಲ್ಕತ್ತಾ ಆರ್ಜೆ ಕೆಆರ್ ಹಾಸ್ಪಿಟಲ್ನಲ್ಲಿ ಕಾರ್ಯನಿರತ ವೈದ್ಯೆಯ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದನ್ನು ಖಂಡಿಸಿ ಧಾರವಾಡ ಜಿಲ್ಲೆಯಾದ್ಯಂತ ಕಾರ್ಯನಿರತ ಎಲ್ಲ ವೈದ್ಯರಿಂದ ಮುಷ್ಕರ ಮಾಡಲಾಯಿತು. ಈ ಕೃತ್ಯಕ್ಕೆ ನ್ಯಾಯ ಸಿಗುವ ತನಕ ಹೋರಾಟ ಮಾಡುವುದಾಗಿ ಹೇಳಿದರು. ಸಂದರ್ಭದಲ್ಲಿ ಒಂದು ನಿಮಿಷದ ಮೌನಾಚರಣೆ ಮಾಡಿದರು. ಧಾರವಾಡ ಜಿಲ್ಲೆಯ ಕಾರ್ಯನಿರತ ವೈದ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS, ಧಾರವಾಡ.
ನಾನು ಡಾಕ್ಟರ್ ಯಶವಂತ್ ಅಂತ, ಎ ಎಮ್ ತಾಲೂಕು ಆಸ್ಪತ್ರೆ ಕಲಘಟಗಿಯಿಂದ, ಆ, ಜಿಲ್ಲೆ ಧಾರವಾಡ. ಆ, ಇವತ್ತಿನ ದಿವಸ ಅಂದರೆ ಹದಿನೇಳು ಮತ್ತು ಹದಿನೇಳು ಎಂಟು ಇಪ್ಪತ್ತ್ನಾಲ್ಕರಂದು ನಾವು ನಮ್ಮ ಆಸ್ಪತ್ರೆ ಮತ್ತು ನಮ್ಮ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗಳು ಈ ಒಂದು ಕಲ್ಕತ್ತಾದಲ್ಲಿ ನಡೆದ ವೈದ್ಯೆಯ ಮೇಲೆ ನಡೆದ ಅತ್ಯಾಚಾರ ಮತ್ತು ಹತ್ಯೆಯನ್ನು ಖಂಡಿಸಿ ನಾವು ನಮ್ಮ ಕೆ ಜಿ ಎಮ್ ಅಸೋಸಿಯೇಷನ್ದಿಂದ ಬಂದಂಥ ಒಂದು ಸಂದೇಶದ ಮೇರೆಗೆ ನಾವು ಇವತ್ತು ಒ ಪಿ ಡಿ ಸೇವೆಯನ್ನು ಆ, ಬಂದ್ ಇರಿಸಿದ್ದೇವೆ ಹಾಗೂ ಎಮರ್ಜೆನ್ಸಿ ಕಾರ್ಯಗಳನ್ನು ಕೂಡ ನಾವು ಅದನ್ನು ತಪ್ಪು ತಪ್ಪದೆ ಪಾಲಿಸ್ತಿದ್ದೇವೆ. ಎಮರ್ಜೆನ್ಸಿ ಕೇಸ್ಗಳನ್ನು ನೋಡ್ತಾ ಇದ್ದೇವೆ. Thank you.